ಆಯ್ತಾ ಇಲ್ಲ.
ಏ ಫೀಲ್ ಹೇಗಿದೆ? How you feel?
Feel ಏನಿಲ್ಲ, ಫಸ್ಟ್ ಟೈಮ್ ಜೀವನದಲ್ಲಿ ನೋಡ್ಬೇಕು ಇವಾಗ ಏನಾಯ್ತದೆ ಅಂತ.
जैसे इस टाइम मेरे पैर है, ओके, पैरों की नहीं करना चाहिए, पैर स्ट्रेट रहना चाहिए, दोनों पैरों के बीच में नॉर्मल डिस्टेंस रखना है।
ಎಂತ ಗೊತ್ತಾ, ಆ್ಯಕ್ಚುಲಿ ಕರ್ನಾಟಕದ ನಂಬರ್ 1 ಆ್ಯಂಡ್ ಹೈಯೆಸ್ಟ್ ಹೈಟ್ ಇರೋವಂಥ ಬಂಗಿ ಜಂಪ್ ನಮ್ಮ ಕೂರ್ಗ್ನಲ್ಲಿ ಏನು ಓಪನ್ ಆಗಿದೆ, ಜಂಪ್ ಫ್ಲೈ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ವೀಡಿಯೋನ ಫುಲ್ ನೋಡ್ತಾ ಇರಿ. ಯಾರ್ಯಾರು ಇನ್ನೂ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಠಂಡ ಅಂತ ಹೊಡೀರಿ. ಹಾಗಿದ್ರೆ ಮಾತ್ರ ನಾನು ನಿಮಗೆ ಹಾಕುವಂಥ ನೆಕ್ಸ್ಟ್ ವೀಡಿಯೋಗಳು ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ನೀವು ಮೊದಲನೇದಾಗಿ ಕೂಡ ನೋಡ್ಬೋದು. ಏನು ನೀವು ನಿಜವಾಗ್ಲೂ ಬಂಗಿ ಜಂಪ್ ಹಾರಕ್ಕೆ ಹೋಗ್ತೀರಾ, ಕಾಗೆ ಹಾರಿಸ್ತಾ ಇದ್ದೀರಾ ಅಂತ ಏನಾರು ನೀವು ಅಂದ್ಕೊಂಡಿದ್ರೆ ಅದು ನಿಮ್ಮ ತಪ್ಪು. ನಾನೀಗ ಹೊರಟೆ. ಬೇಸಿಗೆ ಇತ್ತು, ಈಗ ದಿಢೀರಂತ ಮಳೆಗಾಲ ಶುರುವಾಗ್ಬಿಟ್ಟಿದೆ ನಮಗೆ. ನಮ್ಮದು ಹಾಗೆ ಮಾನ್ಸೂನು ತರವಾರಿ, ಅದಕ್ಕೆ ಡ್ಯೂಟಿ ಟೈಮಿಂಗ್ಸ್ ಏನಿಲ್ಲ. ಸೊ ನಾನೀಗ ಹೊರಡ್ತಾ ಇದ್ದೀನಿ. ತಂಗಿ ಬಂದು ನನಗೆ ಟೌನಲ್ಲಿ ವೆಯ್ಟ್ ಮಾಡ್ತಾ ಇದ್ದಾಳೆ, ಅವಳನ್ನು ಕರ್ಕೊಂಡು ನಾನು ಹೊರಡ್ತಾ ಇದ್ದೀನಿ. ಎಲ್ಲಿದೆ ಹೈಯೆಸ್ಟ್ ಬಂಗಿ ಜಂಪ್, ಕರ್ನಾಟಕದ ನಂಬರ್ 1 ಹೈಯೆಸ್ಟ್ ಹೈಟ್ ಇರೋಂಥ ಬಂಗಿ ಜಂಪ್ ಅಂತ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಆಲ್ರೆಡಿ ನಾನು ಬಂಗಿ ಜಂಪ್ ಮಾಡಿರೋಂಥ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಬಟ್ ವ್ಲಾಗನ್ನು ಮಾಡಿರಲಿಲ್ಲ, ಅಪ್ಲೋಡ್ ಮಾಡಿರಲಿಲ್ಲ. ಸೊ ನಾನು ನನ್ನ ತಂಗಿ ಸಿಕ್ಕಿದ್ಲು, ಅವಳನ್ನ ಕರ್ಕೊಂಡು ನಾವಿಬ್ಬರು ಜಾಲಿಯಾಗಿ ಸ್ಕೂಟಿಲಿ ಹೊರಟು. ಗಾಡಿ ಓಡಿಸುವಾಗ ಹೆಲ್ಮೆಟ್ ಹಾಕಿ, ಹೆಲ್ಮೆಟ್ is ಕಡ್ಡಾಯ.
ಕೊಡಗಿನ ಹಿತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿ 180 ಅಡಿಗಳ ಬಂಗಿ ಜಂಪ್ ಓಪನ್ ಆಗಿದೆ. ಮೊದಲನೇ ಸಲ ನಾವು ಕೂಡ ಟ್ರೈ ನೋಡಕ್ ಹೋಗ್ತಾ ಇದೀವಿ. ಬೆಳಿಗ್ಗೆ ನಾನು ತಿಂಡಿ ತಿಂದಿದ್ದೀನಿ, ಕೂದಲು ತಿನ್ನಕ್ಕಾಗೋದಿಲ್ಲ. ಸಿಕ್ಕಿದೀವಿ, ಇನ್ನೊಂದು ಅರ್ಧ ದಾರಿ ಇದೆ, ತಲುಪ್ಬೋದು. ಎಕ್ಸೈಟ್ಮೆಂಟ್ ಆಗಿದೆ ನನಗೆ. ಎಷ್ಟು ಎಕ್ಸೈಟ್ಮೆಂಟ್ ಅಂದ್ರೆ, ನಾವು ಸಣ್ಣ ಕಾಂಪೌಂಡ್ಗಳಿಂದ ಹಾರುವಾಗ್ಲೇ ನಮ್ಗೆ ಒಂಥರ ಫೀಲ್ ಆಗುತ್ತೆ. ಆದ್ರೆ 180 ಅಡಿ, ಒಂದು ಮೊಬೈಲ್ ಟವರ್ ಇದೆಲ್ಲ, ಮೊಬೈಲ್ ಟವರ್ಗಿಂತ ಹೈಟ್ ಹೋಗುತ್ತೆ. 180 ಅಡಿಗಳಷ್ಟು ಎತ್ತರದಿಂದ ಜಂಪ್ ಮಾಡ್ಬೇಕು. ನಾನು ಮಾಡ್ತಾ ಇದ್ದೀನಿ. ಅಲ್ಲಿ ನೀವು ಆನ್ಲೈನ್ ಬುಕಿಂಗ್ ತಗೋಬಹುದು. ಅವರ ಕಾಂಟ್ಯಾಕ್ಟ್ ನಂಬರ್ನ ನಾನು ನಿಮಗೆ ಕೊನೆಯಲ್ಲಿ ಡಿಸ್ಪ್ಲೇದಲ್ಲಿ ಹಾಕ್ತೇನೆ. ನೀವು ಆನ್ಲೈನ್ ಬುಕಿಂಗ್ ತಗೊಂಡು ಅವರಿಗೆ ಪೇಮೆಂಟ್ ಮಾಡಿ ನೀವು ಹೋಗ್ಬೋದು ಅಂತ ಅನ್ಕೋತೀನಿ. ಅವರು ಒಮ್ಮೆ ಹೇಳಿದ್ರು. ಸೊ ನಾವೀಗ ಟ್ರಯಲ್ ನೋಡಕ್ ಹೋಗ್ತಿದೀವಿ. ನನಗೆ ಇವಳನ್ನು ಕೂಡ ಬಂಗಿ ಜಂಪಲ್ಲಿ ಹಾಕ್ಬೇಕು ಅಂತ ಭಾರಿ ಆಸೆ.
ಇವಳನ್ನ ಒಮ್ಮೆ ರಾಕೆಟ್ ಅಲ್ಲಿ ಕರ್ಕೊಂಡು ಹೋಗಿದ್ರು, ರಾಕೆಟ್ ಎಜೆಕ್ಟರ್ ಅಂತ. ಬಂಗಿ ಜಂಪ್ ಮೇಲಿಂದ ಕೆಳಗಡೆ ಜಂಪ್ ಮಾಡ್ತೀವಿ, ರಾಕೆಟ್ ಎಜೆಕ್ಟರ್ ಕೆಳಗಡೆಯಿಂದ ಮೇಲಕ್ಕೆ ಸ್ಪಿನ್ ಆಗುತ್ತೆ. ನೋಡೋಣ ಅಲ್ಲಿ ಹೋಗ್ಬಿಟ್ಟು ಯಾವ ರೀತಿ ಇರುತ್ತೆ ಏನು ಅಂತ. ಅಲ್ಲಿ ಕಾಣಿಸ್ತಿದೆ ಬಂಗೀ ಜಂಪ್.
ನೋಡಿದ್ರಲ್ಲ ಟವರ್ ಯಾವ ರೀತಿ 70 ಡಿಗ್ರಿಗೆ ನಿಲ್ಲಿಸಿದ್ದಾರೆ ಅಂತ. ಸೊ ಇದೇ ಎಂಟ್ರೆನ್ಸು, ಬಟ್ ರಸ್ತೆ ದಾಟುವಾಗ ನೋಡ್ಕೊಂಡು ದಾಟಿ. ಇದು BM road, ತುಂಬಾ ಕ್ರೌಡ್ ಇರುತ್ತೆ. ಆಮೇಲೆ ಗಾಡಿಗಳು ಕಂಟ್ರೋಲ್ ಇರಲ್ಲ, ತುಂಬ ಸ್ಪೀಡ್ ಇರುತ್ತೆ. ಓಕೆ ಗಾಯ್ಸ್, ಬನ್ನಿ ನಾವೀಗ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ವಾವ್, ಎಷ್ಟೊಂದು ಗ್ರೀನರಿ ಅಲ್ವಾ, ಚೆಂದ ಇದೆ. ನೀವು ಬನ್ನಿ, ಅಥವಾ ನೀವು ಇದಕ್ಕೂ ಮುಂಚೆ ಏನಾದ್ರು ಬಂದಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ಅಥವಾ ಯಾರ್ಯಾರಿಗೆ ಬಂಗಿ ಜಂಪ್ ಇನ್ನೂ ಹಾರೋದಕ್ಕೆ ಇಷ್ಟ ಇದೆ ಅವರು ತಿಳಿಸಿ.
ಆಲ್ರೆಡಿ ಕೇರಳ ಟೂರಿಸ್ಟ್ ಬಸ್ಗಳು. ಪ್ಲೇಸ್ ಮಾತ್ರ ಗೌಜಿದೆ, Coorg water park. ಇದಕ್ಕೂ ಮುಂಚೆ ಯಾರಾದರೂ ಇಲ್ಲಿಗೆ ಬಂದಿದ್ರೆ ಕಮೆಂಟ್ ಮಾಡಿ.
ಮೇಲಿಂದ ನೋಡಿದರೆ ಮೈಂಡ್ ಡೈವರ್ಟ್ ಆಗಬಾರ್ದು ಅನ್ನೋದಕ್ಕೆ ಪಾಂಡಲ್ಲಿ ನೀರು ತುಂಬಿಸಿರ್ತಾರೆ. ನಾವು ಹೋಗೋಷ್ಟರಲ್ಲಿ ಅವರ ಗೈಡ್ಗಳಿಗೆ ಕೂಡ ಗೈಡ್ ಮಾಡಲಿಕ್ಕೆ ಇನ್ನೊಬ್ಬರು ಗೈಡ್ ಇದ್ದರು. ಅವ್ರ ಗೈಡ್ಗಳು ಕೂಡ ಹಾರೋದಕ್ಕೆ ರೆಡಿಯಾಗಿದ್ದರು. ಜೊತೆಗೆ ಅವರಿಗೆ ಬೆಲ್ಟೆಲ್ಲ ಹಾಕಿ ಅವರನ್ನು ನೀಟಾಗಿ ಹೋಲ್ಡ್ ಮಾಡಿ ಹಿಡ್ಕೊಳ್ಳಿಕ್ಕೆ ಹೇಗೆ ಬೇಕೋ ಅಷ್ಟು ಹಿಡ್ಕೊಳ್ತಾ.
ನಿಮ್ ಫೀಲ್ ಹೇಗಿದೆ? How you feel?
Feel ಏನಿಲ್ಲ, ಫಸ್ಟ್ ಟೈಮ್ ಜೀವನದಲ್ಲಿ ನೋಡ್ಬೇಕು ಇವಾಗ ಏನಾಯ್ತದೆ ಅಂತ. ಬಂದ್ಮೇಲೆ
ಇವರು ಫಸ್ಟ್ ಜಂಪ್ ಮಾಡಿದವರಲ್ಲ ಸರ್, ನಿಮ್ಮ ಹೆಸರು?
ರಾಜೇಶ್.
ಎಲ್ಲಿರೋದು? ಇಲ್ಲೇ ಸ್ಟಾಫ್ ಏನಾ ನೀವು? ಹೇಗಿತ್ತು ಫಸ್ಟ್ ಜಂಪ್ ಮಾಡಿದ್ರಲ್ಲ, ನಿಮ್ಮ ವಿಡಿಯೋ ತುಂಬಾ ವೈರಲ್ ಆಗ್ತಿದೆ, ನಿಮ್ಮ ಫೀಲ್ ಹೇಗಿತ್ತು?
ಫೀಲ್ ಚೆನ್ನಾಗಿತ್ತು.
ಏನ್ ಫೀಲ್ ಬಂತು ನಿಮಗೆ?
ಒಂದು ರೇಂಜ್ಗೆ ಭಯ.
ಭಯ ಆಗ್ತಿದೆ ನಿಮ್ಗೆ?
ನಮಗೆ ಭಯ ಅಂತ ಇಲ್ಲ, ನೋಡೋಣ ಏನಾಯ್ತದೆ. ಸ್ವಲ್ಪ ಇರುತ್ತೆ ಜೀವನದಲ್ಲಿ ಭಯ ಅಂತ ಇರುತ್ತೆ.
ಆದ್ರೆ ಅಡ್ವೆಂಚರ್ ಒಂದ್ಸಲ ಟ್ರೈ ಮಾಡ್ಬೇಕು ಅಂತ ಅಲ್ವಾ?
ಮಾಡ್ಬೇಕು ಜೀವನದಲ್ಲಿ ಎಲ್ಲ ಟ್ರೈ ಮಾಡ್ಬೇಕು.
ಆ ಟವರ್ ಎಷ್ಟು ದೊಡ್ಡದು ಗೊತ್ತಾ, ನೋಡಿ ಒಮ್ಮೆ ಕುತ್ತಿಗೆ ಹೀಗೆ ಎತ್ತಿ ನೋಡಬೇಕು, ಅಷ್ಟು ದೊಡ್ಡ ಟವರ್ ಅದು. ಅಯ್ಯಯ್ಯೋ.
किधर से भाई आप?
यूपी।
तुम्हारा नाम?
कन्हैया लाल।
कितना साल का एक्सपीरियंस है?
4 साल।
कैसे आप फील करते हैं?
अच्छा है, एडवेंचर है।
तू जंप की है ना?
हाँ।
कितना बार?
7 बार।
7?
7 बार, हाँ।
इधर?
इधर तो अभी नहीं किया है, बट करके जाएंगे यहाँ से।
ಸೊ ನಾವೀಗ ಹಾರಕ್ಕೆ ರೆಡಿ ಆಗಿದ್ದೀವಿ.
ನೀವಲ್ಲ, ನಾನು ನಾನು ನಾನು
ಇವರು ಸ್ಟಾಫ್ ವರ್ಗಿ ಅಂತ. ಸೊ ಇದು ಈಗ ಜಂಪ್ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ನಾನು ಪೋಸ್ಟರ್ಗೆ ಬ್ಯಾನರ್ಗೆ ಹೇಳ್ಬೇಕಾಯ್ತು, ಒಂದು ಅವರಿಗೆ ಇಲ್ಲ ನನಗೆ, ಇಬ್ಬರಲ್ಲಿ ಯಾರು ಇರ್ತೀವಿ ಅವರಿಗೆ. ಇವರು ಗೈಡ್ ಕನ್ನಯ್ಯ ಅಂತ, ಬೇರೆ ಕಡೆಗಳಲ್ಲಿ ಎಲ್ಲ ವರ್ಕ್ ಮಾಡಿದ್ದಾರೆ. ಸೊ ಇದು ನಮ್ಮ ಮೇಲಿಂದ ಹಾರುವಾಗ ನಮಗೆ ಮೈಂಡ್ ಆಚೆ ಈಚೆ ಡೈವರ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ಪಾಂಡಲ್ಲಿ ನೀರು ತುಂಬಿಸಿಟ್ಟಿದ್ದಾರೆ. ವೆಯ್ಟು ಬ್ಯಾಲೆನ್ಸ್ ಆಗೋದಕ್ಕೆ ಡ್ರಮ್ಗಳಿಟ್ಟಿದ್ದಾರೆ. ಯಾವ ರೀತಿ ಇದೆ ಅಂತ ತೋರಿಸ್ತೇನೆ ನಾನು.
ಆ ರೋಪ್ಗಳನ್ನ ಎಷ್ಟು ಜೋಪಾನ ಮಾಡ್ತಾರೆ ಅಂದರೆ ಅಲ್ಲಿ ಇಲ್ಲಿ ಎಲ್ಲ ಎಸೆಯೋದು ನೇತಾಕೋಗಿಲ್ಲ, ನೀಟಾಗಿ ಆ ಡ್ರಮ್ ಒಳಗೆ ತುಂಬಿಸಿ ಇಡಬೇಕು.
ಈ ಬೆಲ್ಟ್ಗಳೇನಿದೆ, ಬೆಲ್ಟ್ಗಳು ಹಾಕಿನೇ ನಮ್ಮನ್ನು ಕರ್ಕೊಂಡು ಹೋಗೋದವರು. ನೀವು ಬೆಲ್ಟ್ ಹಾಕಲ್ಲ, ನಾವಿಲ್ಲಿ ಆರಾಮಾಗಿ ಕೂತ್ಕೋತೀವಿ, ಅವೆಲ್ಲ ಅಲೋನೇ ಮಾಡಲ್ಲ. ಯಾರು ಹಾರ್ತೀರಾ ಅವರಿಗೆ ಮಾತ್ರ ಅಲೋ ಮಾಡ್ತಾರೆ. ಸೊ ಸಾಗರ್, ಎಲ್ಲಿ ಅವ್ರು ನೀವು?
ಉತ್ತರ ಕರ್ನಾಟಕ.
ಇದೇ ಫಸ್ಟ್ ಟೈಮ್ ನೀವು ಟ್ರೈ ಮಾಡ್ತಾ ಇರೋದಾ?
First time.
ಧೈರ್ಯ ಇದೆಯಾ ನಿಮಗೆ? ಭಯ ಏನಾರು ಇದೆಯಾ?
ಇದೆ.
ಇದೇ ಫಸ್ಟ್ ಟೈಮ್ ಜಂಪ್ ಮಾಡ್ತಾ ಇದ್ದೀರಾ? ಈಗ ಬೆಲ್ಟ್ ಹಾಕ್ತಾ ಇದ್ದಾರೆ.
ಇದು ಕನ್ಫ್ಯೂಷನ್.
ಬೆಲ್ಟು ಹೇಗೆ ಹೇಗೋ ಇದೆ, ಬೆಲ್ಟ್ ಹಾಕಿಸ್ತಾ ಇದ್ದಾರೆ ಈಗ.
ಜಂಪ್ ಮಾಡಪ್ಪ, ಬೆಂಡ್ ಮಾಡೋ, ಬೆಂಡ್ ಮಾಡೋ, ಫುಲ್ ಬೆಂಡ್ ಮಾಡೋ, ಫುಲ್ ಬೆಂಡ್ ಮಾಡೋ, ಬಾಡಿ ಬೆಂಡ್ ಮಾಡೋ. ನೀ ಫುಲ್ ಬಂದ್ಬಿಡಕ್ ಮುಂದೆ ಬಗ್ಬೇಕು ಹಂಗೆ. ಹಾ.
ಮೇಲೆ ಹೋದ್ಮೇಲೆ ಗೈಡ್ ಯಾವ ರೀತಿ ಹೋಲ್ಡ್ ಮಾಡ್ತಾರೆ, ನಾವು ಎಷ್ಟು ಬೆಂಡ್ ಮಾಡಬೇಕು ಅಂತ ಟ್ರೈನಿಂಗ್ ಕೊಡ್ತಾರೆ ಕೆಳಗೇನೆ. ಎಷ್ಟು ದೊಡ್ಡದಲ್ಲ ಯಬ್ಬೋ ಸ್ವಾಮಿ. ಕೆಳಗಿಂದ ಫೋನ್ಗೆ ಕ್ಯಾಪ್ಚರೇ ಆಗೋದಿಲ್ಲ, ಅಷ್ಟು ದೊಡ್ಡ ಟವರ್. ಬಡ್ಡೆ ಕಂಡ್ರೆ ತುದಿ ಕಾಣಿಸಲ್ಲ, ತುದಿ ಕಂಡ್ರೆ ಬಡ್ಡೆ ಕಾಣಿಸಲ್ಲ, ಹಾಗಿದೆ. ಸ್ಟಾಫ್ ಎಲ್ಲ ಇದ್ದರು. ನಾನು ಫಸ್ಟ್ ಟೈಮ್ ಜಂಪ್ ಮಾಡೋಕೆ ಹೋಗಿದ್ದು. ನನಗಿಂತನೂ ನನ್ನ ತಂಗಿ ಫುಲ್ ನರ್ವಸ್ ಆಗಿಬಿಟ್ಟಿದ್ಲು. ಸುತ್ತ ಲಾನ್ ಎಲ್ಲ ಹಾಕಿ ಅವರು ಕೈ ಮೇಲೆ ನಿಮಗೆ ಮಾರ್ಕರಲ್ಲಿ ಬರೀತಾರೆ, ನಿಮ್ಮ ವೆಯ್ಟಿಗೆ ಯಾವ ರೋಪ್ ಬೇಕು, ಎಷ್ಟನೇ ನಂಬರ್ ರೋಪು, ನಿಮ್ಮ ವೆಯ್ಟ್ ಏನು ಎಲ್ಲನೂ ಬರೀತಾರೆ. ಸೊ ಈ ರೀತಿ ಇತ್ತು. ನನ್ನ ವೆಯ್ಟ್ ಅಂತೂ ಇಷ್ಟೇ ಇರೋದು. ನಿಮ್ಮ ವೆಯ್ಟ್ ಎಷ್ಟಿದೆ, ನಿಮ್ಮ ಕೈಲಿ ಆಗುತ್ತಾ ಹೇಗೆ ಅಂತ ತಿಳಿಸಿ ಕಮೆಂಟ್ನಲ್ಲಿ. 110ವರೆಗೂ ಹಾಕ್ತಾರಂತೆ. ಆಮೇಲೆ ಫುಲ್ ಬೆಲ್ಟೆಲ್ಲ ಹಾಕಿದ್ರು. ಬೆಲ್ಟ್ ಹಾಕುವಾಗಲೇ ಸ್ವಲ್ಪ ನರ್ವಸ್ ಆಗ್ತಿತ್ತು. ಏನೇ ಖುಷಿ ಖುಷಿಯಾಗಿ ನಗಾಡಿಕೊಂಡು ಭಯನೇ ಇಲ್ಲ ಅಂತ ನಾವು ಹೊರ್ಗಡೆ ತೋರಿಸ್ಕೊಂಡ್ರು ಕೂಡ ಒಳಗಡೆ ಒಂಥರ ಫೀಲ್ ಆಗುತ್ತಲ್ವ. ಮೇಲ್ಗಡೆಯಿಂದ ಒಂದೇ ಸಲ ಏನು ಹಾರೋದು ಅಂದರೆ ತಮಾಷೆ ಅಂತೂ ಅಲ್ಲ. ನಿಜವಾಗ್ಲೂ ಯಾರಿಗೆ ಅಡ್ವೆಂಚರ್ ಎಲ್ಲ ತುಂಬ ಇಷ್ಟಪಡ್ತೀರಾ, ಯಾರು ಅಡ್ವೆಂಚರ್ ಲವರ್ ಇದ್ದೀರಾ, ಅವ್ರ ಕಮೆಂಟ್ನಲ್ಲಿ ತಿಳಿಸಿ. ನಾನು ಇನ್ನೂ ಒಂದು ಸಲ ಹೋಗಿ ಜಂಪ್ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಯ್.
ಹೇಗನ್ಸಿದೆ?
ತುಂಬ ದಿನದ ಆಸೆ, ತುಂಬ ಖುಷಿ ಆಗ್ತಿದೆ.
ಸೊ ಈ ಕೂರ್ಗಲ್ಲಿ ಫಾರ್ the first ಮಹಿಳೆ, ಮೊದಲ ಹುಡುಗಿ ಜಂಪ್ ಮಾಡ್ತಾ ಇರೋದು.
ನನಗೆ ಜಂಪ್ ಮಾಡಬೇಕು ಅನ್ನೋದು ತುಂಬ ದಿನದ ಆಸೆ. ಫಸ್ಟ್ ಟೈಮ್, ಹೌದು.
ಹೇಗನ್ಸಿದೆ ಫೀಲ್?
ತುಂಬ ಎಕ್ಸೈಟ್ ಆಗಿದ್ದೀನಿ. ಮೇಲೋದ್ಮೇಲೆ ಗೊತ್ತಿಲ್ಲ ಹೊಟ್ಟೆ ಒಳಗೆಲ್ಲ ಚಿಟ್ಟೆ ಬಿಟ್ಟಂಗೆ ಆಯ್ತದ ಅಂತ.
ಹೌದಾ?
ಮೇಲೋದ್ಮೇಲೆ ಒಮ್ಮೆ ನೋಡಬೇಕು.
ಓಕೆ, ಭಯ ಆಗ್ತಿಲ್ವಾ?
ಬಟ್ ಭಯ ಇಲ್ಲ, ಬಟ್ ಸ್ವಲ್ಪ ಮೇಲೆ ಹೋದ್ಮೇಲೆ ನೋಡಬೇಕು.
ಓಕೆ, ನೋಡೋಣ.
ಖುಷಿ ಇದೆ. ಕೂರ್ಗಲ್ಲಿ ಫಸ್ಟ್ ಟೈಮ್ ಬಂಗಿ ಜಂಪ್ನ ಟ್ರೈ ಮಾಡ್ತಾರೋ ಫಸ್ಟ್ ಕಲ್ಲ ಅಂತ ನೋಡೋಣ.
ಓಕೆ, ಜಂಪ್ ಮಾಡಬೇಕು.
ಮಾಡಲೇಬೇಕು.
Okay, ready?
Let's go, ready.
Okay.
Varghese ಅವರು 360 ಹಿಡ್ಕೊಂಡು ರೆಡಿ ಆಗಿದ್ದಾರೆ, ಫುಲ್ ಜೋಶಲ್ಲಿದ್ದಾರೆ.
उसको जितना मिलने का रहेगा उतना पैर नीचे ले लेना।
360 ಡಿಗ್ರಿ ವಿಡಿಯೋ ಮಾಡ್ತಾರಂತೆ ಇವರು.
ओए क्या
ಓಯ್ ಸಾಕು.
इधर आजा, उधर मत लगा, इधर डायरेक्ट।
ಹಾ, ಒಂದು ರೋಪ್ ಬಂತು. ರೋಪ್ನ ಹೇಗೆ ಹ್ಯಾಂಗ್ ಮಾಡ್ತಾರೋ ಮೇಲೆ ಕರ್ಕೊಂಡೋಗೋರ್ನ ಹಂಗೆ ಹ್ಯಾಂಗ್ ಮಾಡಿ ಬೆಲ್ಟ್ ಹಾಕಿ, ಈ ರೀತಿ ಬೆಲ್ಟ್ ಹಾಕ್ಬಿಟ್ಟು ಅಲ್ಲಿ ಹ್ಯಾಂಗ್ ಮಾಡಿರ್ತಾರೆ, ಅಲ್ಲಿ ಇಲ್ಲಿ ಎಲ್ಲೂ ಓಡಾಡ್ದಾಗೆ.
वो साइड से रहेगा, वो साइड।
ಆಗಲ್ವಾ?
ಅಲ್ಲ, ನೋಡ್ತೀನಿ ಮೇಲ್ಗಡೆ ಹೋದ್ಮೇಲೆ, ಹೆಂಗೋ ಫುಲ್ ಟಾಪ್ ಹೋದ್ಮೇಲೆ ಹೆಂಗ್ ಕಾಣಿಸುತ್ತೆ ವ್ಯೂ.
ನೀವು ನೋಡಿ ಆಮೇಲೆ ಡಿಸೈಡ್ ಮಾಡೋದಾ ಹೇಗಾರೋದು ಅಂತ. ಸೊ ತುಂಬ ಭಯ ಆಗಿದ್ದಾರೆ ಅವರು. ಆಲ್ರೆಡಿ ಇಷ್ಟು ಮೇಲೆ ಬಂದಿದೀವಿ ನಾವು. ಇವರಂತೂ ಫುಲ್ ಜೋಶಲ್ಲಿದಾರಪ್ಪ.
ಡ್ರೀಮ್ ಅಲ್ವಾ?
ಯಾಕೆ ಇದನ್ನು ಅವರು ಡ್ರೀಮ್ ಅಂತಿದ್ದಾರೆ ಅಂದರೆ, ನಾವು ಬಂಗಿ ಜಂಪ್ ಮಾಡಬೇಕು ಅಂದರೆ ಒಂದು ರಿಷಿಕೇಶ್, ಕೇರಳ, ತಮಿಳ್ನಾಡು, ಗೋವಾ ಇಂಥ ಕಡೆ ಹೋಗಬೇಕು. ಬಟ್ ನಮ್ಮ ಕೈಗೆಟ್ಕೋ ದೂರದಲ್ಲಿ ಸಿಗ್ತಾ ಇದೆ ಇದು.
ಮೇಲೆ ಹೋಗ್ತಾ ಹೋಗ್ತಾ ಗಾಳಿ ತುಂಬ ಫೋರ್ಸಾಗಿ ಹೊಡಿತಾ ಇರತ್ತೆ. ತುಟಿಯೆಲ್ಲ ಒಣಗಿ ನಿಮ್ಮ ಕೂದಲೆಲ್ಲ ಕೆದ್ರುಕೊಬಿಡುತ್ತೆ. ನೀವು ಏನೇ ಚಂದ ಹೇರ್ ಸ್ಟೈಲ್ ಅಥವಾ ಮೇಕಪ್ ಮಾಡ್ಕೊಂಡು ಹೋಗಿದ್ರು ಕೂಡ ಗಾಳಿ ಹೊಡೆತಕ್ಕೆ ಎಲ್ಲನೂ ಹೋಗ್ಬಿಡುತ್ತೆ. ಯಾವ ರೀತಿ ಹಾರಬೇಕು ಅಂತ ಗೈಡ್ ಮಾಡ್ತಾ ಇದ್ದಾರೆ.
Okay guys, so hi, welcome to Coorg bungee jumping. मैं आपको जंप के बारे में बताने जा रहा हूँ, जैसे आपको जंप करना है। ओके, जंप करने के लिए कुछ नियम और कुछ रूल्स होते हैं जो मैं आपको बताने जा रहा हूँ। जैसे मैं आपको बता रहा हूँ वैसे आपको फॉलो करना है। ओके, तो जंप करने के लिए सबसे पहले आपको प्लेटफॉर्म पे आना होता है।
ठीक है।
प्लेटफॉर्म पे आएंगे तो आपके दोनों पैर प्लेटफॉर्म के एंड से थोड़े से बाहर रहने चाहिए। ओके, जैसे इस टाइम मेरे पैर है। ओके, पैर को नहीं करना चाहिए, पैर स्ट्रेट रहना चाहिए, दोनों पैरों के बीच में नॉर्मल डिस्टेंस रखना है। जितना मेरे पैरों के बीच में डिस्टेंस है उतना ही डिस्टेंस रखना है। ओके, नीचे नहीं देखना है, सामने देखना है। नीचे अगर आप देखेंगे तो आपके माइंड में डर आएगा, तो नीचे नहीं देखना है, सामने देखना है। इंपॉर्टेंट बात यह है कि आपको पीछे किसी चीज़ को होल्ड नहीं करना है, हाथ बैक करके किसी भी चीज़ को होल्ड नहीं करना है, हाथों को खुला रखना है। ऐसे में अगर आपको डर लग रहा है, ऐसे में अगर आप कंफर्टेबल नहीं है तो अपने हाथों को क्रॉस करके आपके शोल्डर लाइन जो हाने से उसे होल्ड कर सकते हैं। Okay, but perfect bungee pose ये है, जंप के लिए, वीडियो के लिए परफेक्ट ये है। ओके, इतना होने के बाद आपको पीछे से होल्ड किया जाएगा, आपको बोला जाएगा लीन बॉडी। बॉडी को लीन कैसे करना है, आपके पैर जहाँ पर उसी पे होल्ड रहना चाहिए, तो पैर आगे पीछे नहीं होने चाहिए। ओके, आपको घुटने स्ट्रेट रहने चाहिए, बैक स्ट्रेट रखना है, फुल बॉडी स्ट्रेट रख करके स्लोली फॉरवर्ड। ओके, आप अपनी एंकल के थ्रू अपनी बॉडी वेट आगे लेके जाएंगे। आपकी बॉडी वेट आगे जाने के टाइम आपको लगेगा कि आप नीचे गिर जाएंगे, आपको पीछे से होल्ड किया जाएगा, तो आपको डरने की कोई बात नहीं कि मैं पीछे से मैं गिर जाऊंगा, ऐसा कुछ नहीं। जब तक आपको छोड़ा नहीं जाएगा तब तक आपकी बंजी नहीं होगी। फाइनली आपकी बॉडी लीन होने के बाद आपसे पूछा जाएगा कि आप रेडी है कि नहीं। अगर आप रेडी तो यस या नो का जवाब देंगे। फिर काउंटडाउन स्टार्ट होगा, 3, 2, 1, बंजी, आपको ड्रॉप कर दिया जाएगा। नीचे हमारी रेस्क्यू टीम रहेगी, वो आपको कमांड देगी, जैसा नीचे रेस्क्यू टीम कमांड देगी वैसा आपको फॉलो करना है। रस्सी पकड़ने के लिए बोलेंगे तो रस्सी पकड़ना है, आपको ओनली रस्सी पकड़ के रुकना है। और आप रेस्क्यू करेंगे। Okay, done, start.
ಕಾಲಿಗೀಗ ರೋಪ್ ಹಾಕಿ ಕಟ್ತಾ ಇದ್ದಾರೆ.
ಹಣ ಬಂದ, ಹಣ ಬಂದ.
ಅಣ್ಣ ಬಂದ, ಅಣ್ಣ ಬಂದ.
ನಿಜವಾಗ್ಲೂ ಅಷ್ಟೊಂದು ಭಯ ಆಗ್ತಿದೆ ನಿಂಗೆ?
ಕೆಳಗಡೆ ನೋಡಿದ್ರೆ ಭಯ ಆಗ್ತೈತ ಅಕ್ಕ.
ಹೌದಾ?
ಕೇಳ್ತಾ ಇದ್ದೀರಲ್ಲ ನೀವು.
ಚಲೋ ಅಂತ.
ಕಾಫಿ.
ಕಾಫಿ.
ಕಾಫಿ ಎಲ್ಲ ಕಣ, ಕಾಫಿ.
Coffee coffee.
ये चीज यहाँ पे बराबर।
ಕಾಫಿ ಕಾಫಿ.
ಕೆಳಗಡೆ ಇರೋ ಇನ್ನೊಬ್ಬ ಗೈಡಿಗೆ ವಾಕಿ ಟಾಕಿನಲ್ಲಿ ಇನ್ಫಾರ್ಮೇಷನ್ ಕೊಡ್ತಾ ಇರ್ತಾರೆ, ಅದನ್ನು ಕಾಪಿ ಕಾಪಿ ಅಂತಾರೆ. ಅದು ಹೋಗಿ ಕಾಫಿ ಆಗಿತ್ತು.
ಹೆದರ್ಕೊಂಡು ಅವರೇ ಗೇಟ್ ಕ್ಲೋಸ್ ಮಾಡ್ತಾ ಇದ್ದಾರೆ, ಬೈ ಚಾನ್ಸ್ ಎಲ್ಲ ಅವರೇ ಬಿದ್ರೆ ಅಂತ. ಕೆಳಗಡೆ ಯಾವ ರೀತಿ ಫೀಲ್ ಆಗ್ತಿತ್ತು, ಮೇಲ್ ಬಂದಾಗ ಯಾವ ರೀತಿ ಫೀಲ್ ಆಗ್ತಿದೆ?
ಕೆಳಗೆ ನಾರ್ಮಲ್,
ಮೇಲೆ ಬಂದಾಗ
ಜಿಯೋ
ಭಯ ಆಗ್ತಾ ಇದೆ. ಯಾಕೆ ಭಯ ಆಗುತ್ತೆ ಅಂದ್ರೆ ಇಷ್ಟು ಆಳ ಇದೆ, 180 ಅಡಿ. ಮೋಸ್ಟ್ಲಿ ನಾನು ಜಂಪ್ ಮಾಡಿದ್ರೆ, ಇವ್ರು ಜಂಪ್ ಮಾಡೋದನ್ನ ನೋಡಿ ನಾ ಹೆದರ್ಕೊಂಡು ಓಡೋದ್ರೆ ಗೊತ್ತಿಲ್ಲ, ಬೈ ಚಾನ್ಸ್ ನಾನೇನಾರು ಜಂಪ್ ಮಾಡಿದ್ರೆ. ವರ್ಗೀಸ್ ಅವರು ಜಂಪ್ ಮಾಡಕ್ ರೆಡಿ ಆಗಿದ್ದಾರೆ.
ನೀವು ಮೇಲೆ ಹೋಗಿ ತುದಿಗೆ ಗೈಡ್ ನಿಮ್ಮನ್ನು ನಿಲ್ಲಿಸಿದ ಮೇಲೆ ತಲಾಟೆ ಮಾಡೋದು, ಕಾಲಿಂದ ಎಳ್ಕೊಳ್ಳೋದು ಅವೆಲ್ಲ ಏನು ಮಾಡಬೇಡಿ.
ಕಾಲು ಯಾವ ರೀತಿ ಇಡಬೇಕು,
ಯಾಕಂದರೆ ಗೈಡನ್ನು ನೀವು ಹಿಡ್ಕೊಂಡ್ರೆ ಗೈಡ್ ಕೂಡ ರೋಪ್ ಹಾಕೊಂಡಿರ್ತಾರೆ. ಬೈ ಮಿಸ್ಸಾಗಿ ನೀವು ಗೈಡ್ನ ಎಳ್ಕೊಬಿಟ್ರೆ ಪಾಪ ಅವ್ರಿಗೂ ಸಮಸ್ಯೆ ಆಗುತ್ತೆ. ಅವ್ರು ಹೇಳ್ದಾಗೆ ಕೇಳಿದರೆ ಏನೂ ತೊಂದರೆ ಇಲ್ಲ, ನೀವು ಎಂಜಾಯ್ ಮಾಡ್ಕೊಂಡು ಹಾರ್ಬೋದು.
ಒಳಗಡೆ ಹೋಗ್ತಾ ಇದೆ. ಫಸ್ಟ್ ರೋಪ್ ಹೋಗುತ್ತೆ, ಆಮೇಲೆ ಜಂಪ್ ಮಾಡೋರು ಹೋಗ್ತಾರೆ.
Leave the hand, leave the hand. Drone में हाई करो।
ಹಾಯ್.
Hi bye. ಎಷ್ಟೊತ್ತು ನಿಲ್ಲಿಸ್ತೀರಾ ಇಲ್ಲಿ? Okay, lean body weight forward, body weight forward. पैर आगे पीछे नहीं करने, बॉडी पैर आगे पीछे नहीं करने।
ಕೆಳಗ್ ನೋಡ್ಬೇಡ.
सामने। Okay, the countdown 3 2 1 bungee.
ಏ ಅನ್ಕೋತೈತಿ.
ಏ ಎಲ್ಲೋಯ್ತು ರೋಪು? ಈಶ್ವರ. ಸಾಗರ್, ಈಗ ಯಾವ ರೀತಿ ಫೀಲ್ ಆಗ್ತಿದೆ ನಿಮ್ಗೆ ಕೆಳಗಡೆ ಇದ್ದಿದ್ದಕ್ಕೂ ಮೇಲೆ ಬಂದ ಮೇಲೆ?
ಒಂಥರ ಏನಿಲ್ಲ, ಹಾರ್ಬೋದು ಅಂತ ಅನಿಸ್ತಾ ಇದೆ.
ಹಾರ್ತೀರಾ?
ಹಾರ್ತೀನಿ, ಬಟ್
ಈಗ ವರ್ಗೀಸ್ ಅವ್ರು ಹಾರಿದ್ರಲ್ಲ ಆ ರೀತಿ ಯಾವ್ದು ಸೌಂಡ್ ಇಲ್ಲದೆ ಹಾರ್ತೀರಾ ನೀವು?
ಅಲ್ಲ, ಸೌಂಡ್ ಮಾಡ್ಬಿಟ್ಟು ಹಾರ್ಬೇಕು ಅಂತ ಫೀಲ್ ಆಗ್ತಾ ಇದೆ. ಸೌಂಡ್ ಇದ್ರೆ ಇಲ್ಲ ಅಂದ್ರೆ ಮಜಾ ಬರ್ತಾ ಇಲ್ಲ. ಹಂಗಿಟ್ಟು ಸ್ಟೇಟ್ ಎದುರುಗಡೆ ನೋಡ್ಬಿಟ್ಟು ಹಾರ್ತೀನಿ.
ಸೊ ಈಗ ನೀವು ಕೂರ್ಗಲ್ಲಿ ಬಂಗಿ ಜಂಪ್ ಓಪನ್ ಆಗಿ ಅದರಲ್ಲಿ ಜಂಪ್ ಮಾಡ್ತಿರೋ ಮೂರನೇ ವ್ಯಕ್ತಿ ನೀವು?
ಮೂರನೇ ವ್ಯಕ್ತಿ.
ಹೌದಾ? ಮೋಸ್ಟ್ಲಿ ನಿಮ್ಮ
ಇದೆ ಒಳಗಡೆ ತಮಟೆ ಬಡಿತಾ ಇದೆ.
ರೋಪ್ ಮೇಲ್ ಬರ್ತಾ ಇದೆ, ಕೆಳಗಡೆಯಿಂದ ರೋಪು ಮೇಲೆ ಬರ್ತಾ ಇದೆ. ಸೆಕೆಂಡ್ ಈಗ ಸಾಗರ್ ಅವ್ರು ರೆಡಿ ಆಯ್ತಿದ್ದಾರೆ.
उधर पेशाब करने की जागा भी नहीं है.
ಅಳ್ತಾ ಇದೆಯಾ ಸಾಗರ್? ಅಲ್ಲ, ಈಗ ಬೈ ಚಾನ್ಸ್ ನೆಗ್ದಾಗ ಹತ್ರ ಗೊತ್ತಾಗಲ್ಲ, ಏನೋ ಎಂಜಾಯ್ಮೆಂಟ್ ಅಲ್ಲಿ ಕೂಗ್ತಾ ಇದಾರೆ ಅಂತ ಅನ್ಸುತ್ತೆ.
वो कुछ नहीं होगा, चलो तुम पहले प्लेटफॉर्म पे चलो।
ಇಷ್ಟೊತ್ತು ಖುಷಿಯಲ್ಲಿ ಬಂದ್ಬಿಟ್ಟು ಈಗ ಹಾರೋದಿಲ್ಲ.
प्लेटफॉर्म पे चलो, जब तक तुम रेडी नहीं होगे तब तक मैं जंप नहीं कराऊंगा। चलो कम कम सागर जी, नीचे मत देखो, सामने देखते हुए आगे बढ़ो। नीचे मत देखो, सामने देखते हुए आगे बढ़ो। मैं हूं ना, कोई प्रॉब्लम नहीं आ रहा है।
ಮುಂದೆ ಮುಂದೆ ನೋಡ್ತಾ ಇದೀಯಾ, ಮುಂದೆ ನೋಡು.
सामने देखते हुए आगे बढ़ो।
ಕೈ ಇಲ್ಲಿ ಹಿಂಗ್ ಮಾಡು, ಓಪನ್ ಮಾಡು.
ಯಾವುದೇ ಆ್ಯಕ್ಟಿವಿಟೀಸ್ ಬಂದರೂ ಕೂಡ ಮೊದಲು ಟ್ರೈ ಮಾಡೋದು ಗೈಡ್ಗಳೇ ಆಗಿರ್ತಾರೆ. ಸೊ ಹಾಗಾಗಿ ಅಲ್ಲಿರೋ ಗೈಡ್ಗಳಿಗೆ ಮೊದಲನೇದಾಗಿ ಟ್ರೈ ಮಾಡಿಸಿ ಗೈಡ್ಗಳಿಗೆ ಎಕ್ಸ್ಪೀರಿಯನ್ಸ್ ಮಾಡಿಸ್ತಾರೆ.
ಆಗಲ್ಲ, ಹೋಗು.
ಹೆದರ್ಕೊಳ್ಳೋ ಅಂಥವ್ರಿಗೆ ಗೈಡ್ಗಳಿಗೆ ಎಷ್ಟು ಧೈರ್ಯ ಹೇಳಿ ಎಷ್ಟು ಅವ್ರನ್ನ ಎಂಜಾಯ್ ಮಾಡಿಸಿ ಜಂಪ್ ಮಾಡಿಸ್ತಾರೆ ಅನ್ನೋದಕ್ಕೆ ಇವರೇ ಉದಾಹರಣೆ. ಕನ್ನಯ್ಯ ಅವ್ರು ಮೋಟಿವೇಶನ್ ಮಾಡೋದು ನೋಡಿದ್ರೆ ಎಂಥವರಾದರೂ ಕೂಡ ಹಾರ್ತಾರೆ.
सागर टावर से आए हो, जंप करके चलो।
ಬಾಯ್ ಮಾಡ್ತಾಳೆ ಏಕೆ?
मजाक मत करो यार।
ಫ್ಲಾಪ್ ಸಾಗರ್ ಫ್ಲಾಪ್. ಈಗ ಯಾಕೋ ನನ್ ಬುಡಕ್ ಬರಂಗ.
ಸೊ ಇದು ಫ್ಲಾಪ್ ಆಗ್ತಿದೆ. ಸಾಗರ್ ಅವ್ರು ತುಂಬಾ ಹೆದರ್ಕೋತಾ ಇದ್ದಾರೆ ಹಾರ್ಲಿಕ್ಕೆ.
सागर ज्यादा सोचो मत, आंखें बंद करो, आंखें बंद करो।
ಬರಲ್ವಂತೆ.
मैं
ಕೆಳಗಡೆಯಿಂದ ಸಾಗರ್ ಅವ್ರ ವೈಫ್ ಹಾರೋಕ್ಕೆ ಮೋಟಿವೇಟ್ ಮಾಡ್ತಿದ್ರೆ ಅವರಿಗೆ ಬಾಯಿ ಬಂದಂಗೆ ಬೈತಾ ಇದ್ರು ಭಯದಲ್ಲಿ.
वो देखो क्लाइंट उधर के वीडियो बना रहा है, मजाक। क्लाइंट उधर के वीडियो बना रहा है।
ಬೈಕ್ ಬರ್ತೈತನ, ನೀವು ಮುಂದೆ ಬನ್ನಿ ಮುಂದೆ ಬನ್ನಿ ಅಂತ.
खड़े हो जाओ, खड़े हो जाओ भाई, तुम खड़े हो जाओ, मैं ये करता हूँ ना। अरे
ವಿಡಿಯೋ ಮಾಡಿ, ವಿಡಿಯೋ.
अरे हाथ में ये रोज
ಬಟ್ ಅಡ್ವೆಂಚರ್ ಫೀಲ್ಡಲ್ಲಿರೋವಂಥ ಪ್ರತಿಯೊಬ್ಬ ಗೈಡ್ಗಳು ಕೂಡ ಅದನ್ನು ತಿಳ್ಕೊಂಡಿರಲೇಬೇಕು. ಯಾವ ರೀತಿ ಹಾರೋದು, ಯಾವ ರೀತಿ ಹಾರಿಸೋದು ಎಲ್ಲನೂ ಗೊತ್ತಿರಬೇಕು. ಹಾಗಾಗಿ ಸ್ಟಾಫ್ಗಳಿಗೆ ಅದು ಕಡ್ಡಾಯ. ನಾನು ಹೋದಂಥ ಟೈಮಲ್ಲಿ ಸ್ಟಾಫ್ಗಳಿಗೆ ಟ್ರೈನಿಂಗ್ ಕೊಡ್ತಾಯಿದ್ರು. ಸೊ ಸಾಗರ್ ಅವರು ಹೆದರ್ಕೊಂಡು ವಾಪಸ್ ಬಂದೇ ಬಿಟ್ಟರು. ಪಾಪ ಹೆದ್ರಿ ಜೀವ ಇಲ್ಲ ಜನಕ್ಕೆ. ಸೊ ಅವರ ಸರದಿ ಎಲ್ಲ ಮುಗೀತು. ಇಬ್ಬರು ಹಾರಿದ್ರು, ಒಬ್ಬರು ಹಾರಲಿಲ್ಲ. ನನ್ನ ಸರದಿ ಬಂತು. ಮೇಲ್ಗಡೆ ಡ್ರೋನ್ ಕೂಡ ಹಾರ್ತಾಯಿತ್ತು. ಡ್ರೋನ್ಗೆ ಹಾಯ್ ಮಾಡೋಕ್ಕಂದ್ರು. ನಮ್ಮ Coorg Bungee page ಅವರು ಇದ್ದರು, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅವರು ಅಗ್ನೀಶ್ ಅಂತ, ಅವರು ವಿಡಿಯೋ ತೊಗೊಳ್ತಾಯಿದ್ರು. ಸೊ ಅವ್ರು ಕೇಳ್ತಾ ಇದ್ದಾಗ ನನಗೇನು ಅನ್ನಿಸ್ತಾ ಇರಲಿಲ್ಲ. ಹೊಟ್ಟೆ ಒಳಗಡೆ ಒಂಥರ ಕೆಳಗಡೆ ಏನು ಹೇಳಿದೆ ನಾನು ಚಿಟ್ಟೆ ಬಿಟ್ಟಂಗೆ ಆಗ್ಬೋದು ಅಂತ, ಪಕ್ಕಾ ಚಿಟ್ಟೆ ಬಿಟ್ಟಂಗಾಯಿತು. ಅಷ್ಟು ಒಂಥರ ಜುಮ್ ಅನ್ನತ್ತೆ. ನಾವು ಅಲ್ಲಿ ನಿಲ್ಲೋವರೆಗೂ ನಮಗೇನು ಅನಿಸಲ್ಲ. ಯಾವಾಗ ನಮ್ಮ ಗೈಡ್ಗಳಿರ್ತಾರೆ, ಅವರು ಹಿಂದೆಯಿಂದ ನಮ್ಮನ್ನು ಹೋಲ್ಡ್ ಮಾಡ್ತಾರೆ ನೋಡಿ, ನೀವು ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು. ಆ ರೀತಿ ಹೋಲ್ಡ್ ಮಾಡಿ ನಮ್ಮನ್ನ 70 ಡಿಗ್ರಿ ಬೆಂಡ್ ಮಾಡ್ತಾರಲ್ಲ, ಆವಾಗ ಆಗ ಭಯನೇ ಬೇರೆ. ಅವ್ರು ಎರಡು ಸಲ ನನ್ನ ತಳ್ಳೋ ಹಾಗೆ ಎದುರಿಸ್ಬಿಟ್ರು, ಜುಮ್ ಅಂತ ಮೈಯೆಲ್ಲ. ಬಟ್ ಫೀಲಿಂಗ್ ಅಂತೂ ಅಮೇಝಿಂಗ್. ಇದನ್ನು ಯಾಕೆ ಟ್ರೈ ಮಾಡಬೇಕು ಅಂತ ಎಷ್ಟೋ ಜನ ಕಮೆಂಟ್ಗಳಾಗ್ತೀರಾ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಹಾಗಾಗುತ್ತೆ, ಹೀಗಾಗುತ್ತೆ ಅಂತ. ಖಂಡಿತ ಇಲ್ಲ. ನೀವು ಮೇಲ್ಗಡೆ ಬರುವಾಗ ನಿಮ್ಮ ಹತ್ರ ಫಾರಮ್ ಫಿಲ್ ಮಾಡಿಸ್ಕೊಂಡೇ ಅವ್ರು ಕಳಿಸೋದು. ಹೆಲ್ತ್ ಇಶ್ಯೂ ಇರೋರು, ಹಾರ್ಟ್ ಪ್ರಾಬ್ಲಮ್ ಇರೋರು ಅಂಥವ್ರನ್ನೆಲ್ಲ ಅವ್ರು ಅಲೋನೇ ಮಾಡಲ್ಲ. ಆಮೇಲೆ ಅದಕ್ಕೆ ಇಷ್ಟೇ ವೆಯ್ಟ್ ಲಿಮಿಟ್ಸ್ ಅಂತ ಇರುತ್ತೆ, ಅವುಗಳನ್ನೂ ಕೂಡ ಮೇಂಟೈನ್ ಮಾಡ್ತಾರೆ. ಫಾರ್ಮಲ್ಲಿ ನೀವು ಕೂಡ ಮೆನ್ಷನ್ ಮಾಡಬೇಕು ಅವೆಲ್ಲನೂ. ಹಾಗಿದ್ದಾಗ ರಿಸ್ಟ್ರಿಕ್ಷನ್ ಮೇಲೇ ಇದನ್ನು ಕಳಿಸೋದು, ನಿಮ್ಮ ಸ್ವ ಇಚ್ಛೆಯಿಂದ ಹೋಗ್ಬೇಕಾಗತ್ತೆ ನೀವು.
ನೋಡಿ ನಾನು ಯಾವ ರೀತಿ ಜಂಪ್ ಮಾಡಿದ್ದೀನಿ ಅಂತ. ನನಗಂತೂ ತೀರಾ ಇಷ್ಟ ಆಗ್ಬಿಡ್ತು. ಬಟ್ ಒಂದೇನು ಗೊತ್ತಾ, ನಾನು ಜಂಪ್ ಮಾಡುವಾಗ ಕಣ್ಣು ಮುಚ್ಕೊಬಿಟ್ಟೆ, ಅದು ನನಗೆ ಮೈನಸ್ ಆಯಿತು. ಹಾಗಾಗಿ ನಾನು ಇನ್ನೊಮ್ಮೆ ಜಂಪ್ ಮಾಡೋಕ್ಕೆ ಹೋಗಲೇಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೇನೆ. ನಾನಂತೂ ಪಕ್ಕಾ ಹೋಗ್ತಿದ್ದೇನೆ. ನೀವು ಯಾರೆಲ್ಲ ಹೋಗ್ಲಿಕ್ಕೆ ಇಂಟ್ರೆಸ್ಟ್ ಇದೆ ಅವರಿಗೆ ಆಲ್ರೆಡಿ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ನಾನು ನಂಬರ್ ಹಾಕಿರ್ತೇನೆ, ನೀವು ಅಲ್ಲಿ ಕಲೆಕ್ಟ್ ಮಾಡ್ಕೋಬೋದು, ಆನ್ಲೈನ್ ಬುಕ್ಕಿಂಗ್ ತೊಗೋಬೋದು. ಬೇರೆ ಕಡೆಗೆ ಹೋಲಿಸಿದ್ರೆ ಇಲ್ಲಿ ರೇಟ್ ಚೀಪ್ ಆ್ಯಂಡ್ ಬೆಸ್ಟ್ ಅನ್ನಿಸ್ತು.
ಸೊ ಸೂಪರಾಗಿತ್ತು. ನನಗಂತೂ ಇನ್ನೊಂದು ಸಲ ಟ್ರೈ ಮಾಡಬೇಕು ಅಂತ ಅನ್ನಿಸ್ತಿದೆ. ಮೋಸ್ಟ್ಲಿ ಸ್ವಲ್ಪ ನರ್ವಸ್ ಆಗಿ ಕಣ್ಣು ಮುಚ್ಕೊಬಿಟ್ಟೆ, ಇನ್ನೊಮ್ಮೆ ಕಣ್ಣು ಬಿಟ್ಕೊಂಡು ಜಂಪ್ ಮಾಡೋಣ ಅಂತ ಆಸೆ.
ಹೇಳಿ ಮೇಡಮ್, ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಆಸಮ್ ಆಗಿತ್ತು, ಸೂಪರ್ ಆಗಿದೆ. ಯಾರು ಹೆದರ್ಕೊಳ್ಳೋದೇನು ಬೇಡ, ಭಯ ಏನಾಗಲ್ಲ. ಅಲ್ಲಿ ಮೇಲಾದಾಗ ಗಾಳಿಗೆ ಸ್ವಲ್ಪ ಹೀಗೆ ಅಲ್ಲಾಡುವಾಗ ಸ್ವಲ್ಪ ನರ್ವಸ್ ಆಗುತ್ತೆ, ಬಟ್ ಸೂಪರ್ ಆಗಿದೆ. ಭಯ ಆದರೆ ಕಣ್ಣು ಮುಚ್ಕೊಬಿಡಿ, ನಾನು ಹಾಗೆ ಕಣ್ಣು ಮುಚ್ಕೊಬಿಟ್ಟೆ. ಎಲ್ಲ ರೆಡ್ ಆಗಿರುತ್ತೆ, ಈಗೆಲ್ಲ ರೆಡ್ ಆಗಿದೆಲ್ಲ ಹೋಗಿದೆ. ಸೀರಿಯಸ್ಲಿ ಸಖತ್ತಾಗಿದೆ. ಯಾರ್ಯಾರಿಗೆ ಟ್ರೈ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆ ಅವರೆಲ್ಲ ಬನ್ನಿ, ಟ್ರೈ ಮಾಡಿ. ಆನ್ಲೈನ್ ಬುಕ್ಕಿಂಗ್ ಇರುತ್ತೆ, ನಂಬರ್ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಯಾರ್ಯಾರಿಗೆ ಬೇಕು ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡು ನೀವು ಬರ್ಬೋದು, ಇಲ್ಲ ಡೈರೆಕ್ಟ್ ಕೂಡ ಬಂದು ನೀವು ಜಂಪ್ ಮಾಡ್ಬೋದು ಟಿಕೆಟ್ಸ್ ತೊಗೊಂಡು.